Yaksha You Tuber ಗೆ ಸ್ವಾಗತ. ಇಂದು ನಾವು ಕಾರ್ಕಳ ತಾಲೂಕಿನ ನಾರ್ವಿ ಹತ್ತಿರ ಸುಲ್ಕಿರಿಯಲ್ಲಿ ಸುಮಾರು ಮೂರು ಎಕರೆ ಎಪ್ಪತ್ತೈದು ಸೆನ್ಸ್ ಜಾಗ ಇದೆ. ಅದರಲ್ಲಿ ಎಪ್ಪತ್ತೈದು ಸೆನ್ಸ್ ಪಟ್ಟ ಲ್ಯಾಂಡ್, ಮೂರು ಎಕರೆ ಸರ್ಕಾರಿ ಅಂದರೆ ಕುಮ್ಕಿ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸಾವಿರದ ಇನ್ನೂರು ಅಡಿಕೆ ಮರ ಇದೆ, ಇಪ್ಪತ್ತು ರಾಮಪತ್ರ ಮರಗಳಿವೆ, ಪಂಪ್ಸೆಟ್ ಇದೆ, ಮತ್ತು ಒಂದು ಶೆಡ್ ಇದೆ, ಅದಕ್ಕೆ ಮನೆ ನಂಬರ್ ಕೂಡ ಇದೆ. ಇದಕ್ಕೆ ಇವರು ಇಪ್ಪತ್ತೈದು ಲಕ್ಷ ಹೇಳ್ತಾರೆ. ಇಪ್ಪತ್ತೈದು ಲಕ್ಷ, ಎಪ್ಪತ್ತೈದು ಸೆಂಟ್ಸ್ ಪಟ್ಟೆ, ಮೂರು ಮೂರು ಎಕರೆ ಕುಮ್ಕಿ. ಇದು ಸುಲ್ಕಿರಿಯಲ್ಲಿದೆ, ನಾರ್ವಿ ಹತ್ತಿರ ಸುಲ್ಕಿರಿ ಕಾರ್ಕಳದಲ್ಲಿ. ಮೇನ್ ರೋಡ್ಗಿಂತ ಎರಡು ಕಿಲೋಮೀಟರ್ ಒಳಗೆ ಇದೆ. ನ್ಯಾಷನಲ್ ಹೈವೇ, ಧರ್ಮಸ್ಥಳ ಕಾರ್ಕಳ ಹೋಗೋ ಮೇನ್ ರೋಡ್ ಅಂತಾರಲ್ಲ, ನ್ಯಾಷನಲ್ ಹೈವೇ, ಅಲ್ಲಿಂದ ಎರಡು ಕಿಲೋ ಕಿಲೋಮೀಟರ್ ಅಷ್ಟು ಒಳಗೆ ಆಗ್ತದೆ. ಒಂದು ಸಾವಿರದ ಇನ್ನೂರು ಅಡಿಕೆ ಮರ, ಇಪ್ಪತ್ತು ರಾಮಪತ್ರ ಮರ ಇದೆ, ಪಂಪ್ ಸೆಟ್ ಇದೆ, ಮತ್ತೊಂದು ಶೆಡ್ ಇದೆ, ಮನೆ ನಂಬರ್ ಕೂಡ ಇದೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಸುಕ್ರಿಯಲ್ಲಿ ಬರ್ತದೆ. ಇಪ್ಪತ್ತೈದು ಲಕ್ಷ ರೂಪಾಯಿ. ಒಳ್ಳೆಯ ಜಾಗ, ಒಳ್ಳೆಯ ನೀರಿನ ಆಶ್ರಯ ಎಲ್ಲ ಒಳ್ಳೆಯ ಇದೆ. ಬೇರೆ ಕೂಡ ಇದೆ, ನೋಡ್ಬೋದು. ಅಲ್ಲಿ ಬಂದು ನೋಡಿದರೆ ಗೊತ್ತಾಗ್ತದೆ. ಒಳ್ಳೆಯ ಜಾಗ ಇದೆ, ಒಳ್ಳೆ ಪ್ಲೇಸ್ ಇದೆ. ಧನ್ಯವಾದ, ನಮಸ್ತೆ.